ಸುಮ್ಮನೆ ಕೇಳ್ತೀನಿ ಕುತೂಹಲ, ಫಸ್ಟ್ ಪೇಮೆಂಟ್ ಎಷ್ಟಿತ್ತು?
ನನ್ನ ಇದು ಬಿಟ್ಟು ಸಿನಿಮಾ ಇದು ಬಿಡೋಕ್ಕೆ ಮುಂಚೆ ದೂರದರ್ಶನಲ್ಲೂ ಸ್ಟೇಜ್ ಪ್ರೋಗ್ರಾಮಲ್ಲೆಲ್ಲ ನಾನು 5, 4,000 ಈ ಥರ, ಅದು ಎಷ್ಟು ಪೇಮೆಂಟು.
ಹೌದು, ಆ ಕಾಲಕ್ಕೆ.
ಆಯಿತಾ?
ಹಾಂ,
ಅದಾದಮೇಲೆ ರೀ ಎಂಟ್ರಿ ಕೊಟ್ಟಾಗ ನನಗೆ ಫಸ್ಟ್ ಪೇಮೆಂಟು 350 ರೂಪಾಯಿ. ಹೋಗೋದಕ್ಕೂ ಬರೋದಕ್ಕೆ ನಮ್ಮದೇ ಸರ್.
ಏನು ಉಳಿತಿತ್ತು?
ಅದನ್ನು 350 ರೂಪಾಯಿ ತೊಗೊಂಡು ಬಂದು ದೇವ್ರ ಮುಂದೆ ಇಟ್ಟು, ಫಸ್ಟು ನಾನು ತಂದಿದ್ದು ಒಂಚೂರು ರಾಗಿ ಹಸಿಟ್ಟು, ಉಪ್ಪು, ಕರೆಂಟ್ ಬಿಲ್ಲು, ನೀರ್ದು ಇದನ್ನು ಕೊಟ್ಟಿದ್ದು.
ಓ,
ಅದು ಅವತ್ತೊಂದು ದಿನ ದುಡ್ಡಿನ ವ್ಯಾಲ್ಯೂ ಏನು ಅನ್ನೋದು ನನಗೆ ಅದಕ್ಕೂ ಮುಂಚೆ ತುಂಬ ಉಡಾಯಿಸ್ತಿದ್ವಿ ಅಂತಲೇ ಹೇಳಬೇಕು. ಬಟ್ ದುರಹಂಕಾರದಲ್ಲಲ್ಲ, ಗೊತ್ತಿಲ್ಲದೆ.
ಆಸೆ, ಬಟ್ಟೆ ಅದು ಇದೆಲ್ಲ ತಗೊಂಡ್ಬಿಡೋದು, ಆ ತರ ಇದ್ರು.
ಹಾಂ.
ಇಲ್ಲಿ
ಬಟ್ ಅವಾಗ ಹೆಂಗೆ ಕಂಟ್ರೋಲ್ ಮಾಡಿದ್ರಿ ನೀವು ಹಂಗಾರೆ ಆ ದುಡ್ಡಿಗೆ?
ಅಯ್ಯೋ, ಅದು ನಿಜವಾಗ್ಲೂ ಅದು ಬಂದ್ಬಿಡುತ್ತೆ ಸರ್, ಬಂದ್ಬಿಡುತ್ತೆ.
ಆಸೆ ಎಲ್ಲ ಅದ್ಮಿಟ್ಕೋಬೇಕು.
ಆಸೆ ಅದ್ಮಿಟ್ಕೊಳ್ಳೋವಂಥದ್ದು ಏನಿರಲಿಲ್ಲ.
ಹಾಂ
ಸುಮ್ಮನೆ ಹಿಂಗೆ ತಿರುಗಿ ನೋಡಿದ್ರೆ ಮನೆ ಇದೆಯೋ ಇಲ್ವೋ, ರಾಶಿ ರಾಶಿ.
ಹಾಂ,
ಇವತ್ತಿಗೂ ಅವತ್ತು ತೆಗ್ದಿರೋ ಐಟಮ್ಗಳನ್ನ ಯೂಸ್ ಮಾಡಿದ್ರೆ ಇವತ್ತಿಗೂ ನನ್ನ ಹೊಸದೇನೋ ತೊಗೊಂಡು ಏನೋ ಡಿಫ್ರೆಂಟಾಗಿ ಹಾಕ್ಕೊಂಡಿದ್ದಾಳಲ್ಲ ಅಪೂರ್ವ ಅಂತಾರೆ, ಆ ಥರ ಇದೆ.
ಅದೇನು ಹೊಸದಲ್ಲ ಹಂಗಾರೆ ಅದು.
ಹಂಗೆ ಕೆಲವೊಂದು
ಇಲ್ಲ,
ಹಾಂ,
ಇವಾಗಲೂ ಪರ್ಚೇಸಿಂಗ್ ಅಂತ ನಾನು ಪರ್ಚೇಸಿಂಗ್ ಹೋಗೋದು ಕಮ್ಮಿ ಮಾಡಿದ್ದೀನಿ. ಆದರೆ ಹೋದರೆ ಇವತ್ತು ತೊಗೊಳೋದು ಕಮ್ಮಿ ಇಲ್ಲ ನಂದು, ಅದಕ್ಕೋಸ್ಕರ ಬೇಡ ಅಂತ. ಬಟ್ ಏನೇನಿದೆ ಅದನ್ನೆಲ್ಲ ನಾನು ಹಾಕ್ಕೊಂಡು ನನ್ನ ಜೊತೆಗೆ ನನ್ನದೇ ಆದ ಸಿನಿಮಾ ಅಂತ ಒಂದಷ್ಟು ಮಾಡಿದಾಗ ನಾನು 10 ಜನಕ್ಕೆ ಒಂದೇ ಥರ ಆ ಒಂದು ಹೋಲಿಕೆಯಲ್ಲಿ ರೆಡಿ ಮಾಡಿದ್ದೀನಿ. ಅಷ್ಟು ಐಟಮ್ಗಳು ನನ್ನ ಹತ್ರ. ನೀವು ನಂಬ್ತೀರಾ?
ಕಾಸ್ಟ್ಯೂಮ್ಸ್ ಎಲ್ಲ ಸಿಕ್ಕಾಪಟ್ಟೆ ಜಾಸ್ತಿ.
ಇವತ್ತಿಗೂ ನನ್ನ ಮನೇಲಿ ಒಂದು ಇಷ್ಟು ದೊಡ್ಡ ರೂಮು ಫುಲ್ಲು, ನೀನು ಏನು ಇಟ್ಕೊತೀಯೋ, ಏನು ನಿನ್ನ ಇದು ಆಸೆ ಎಲ್ಲ ಇಟ್ಕೊಮ್ಮ ಇಲ್ಲಿ ಅಂತ ಹೇಳ್ಬಿಟ್ಟು ಬಿಟ್ಟಿದ್ದಾಳೆ. ಆ ರೂಮ್ ಫುಲ್ಲು ತೆಗಿಬೇಕಂದ್ರೆ ನಾನು ಟೈಮ್ ಇಟ್ಕೋಬೇಕು ಐಟಮ್ಗಳನ್ನ, ಇದೇ ಬೇಕು ಅಂತ ತಗೋಬೇಕು ಅಂದರೆ.
ಎಷ್ಟು ಸಿನಿಮಾ ಆಗಿದೆ? ಸುಮ್ಮನೆ ಒಂದು ಅಂದಾಜು ಇಷ್ಟಾಗಿರ್ಬೋದು ಗುರು ಅಂತ ಯೋಚನೆ
ಗೊತ್ತಿಲ್ಲ ಸರ್,
100 ಅಂತೂ ಕ್ರಾಸ್ ಆಗಿದೆ ಈಸಿಲಿ.
ಮಾಡ್ತೇನೆ. ಹಾಂ
100 ಕ್ರಾಸ್ ಆಗಿಲ್ವಾ?
100 ಕಮ್ಮಿ. ನನ್ನ ಲೆಕ್ಕ ಇಟ್ಟಿಲ್ಲ. ಚೆನ್ನಾಗಿ ಮಾಡಿರೋವಂಥದ್ದು, ಹೆಸರು ಒಂದು ಸ್ವಲ್ಪ ಇರೋವಂಥದ್ದು, ಡಬ್ಬದಲ್ಲಿ ಹೋಗಿರೋದೆಲ್ಲ ಬಿಟ್ಟಾಕಿ ಅರ್ಧ ಹೇಳ್ಬಿಟ್ಟು ಆ್ಯಕ್ಟಿಂಗ್ ಮಾಡಿಸ್ಬಿಟ್ಟು ಫುಲ್ಲು ಕಟ್ ಮಾಡಿ ಅಲ್ಲಿ ಇಟ್ಕೊಂಡ್ರು ಒಂದೆರಡು ಸೀನ್ ಇಟ್ಕೊಂಡು ಈ ಥರ ಎಲ್ಲ ಲೆಕ್ಕ ಮಾಡಿದ್ರೆ ಹತ್ತತ್ರ 1000 1500 ಇರ್ಬೋದು.
ಹಾಂ, ಹತ್ತರಿಗೆ
ಆದರೆ ನಾನು ಇದೇ ಫಸ್ಟ್ ಟೈಮ್ ಹೇಳ್ಕೊತಾ ಇರೋದು, ಹೇಳ್ಕೊಳಕ್ಕೆ ಇಷ್ಟ ಆಗಲ್ಲ ನನಗೆ.
ಒಂದು ವರ್ಷಕ್ಕೆ ಎಷ್ಟು ಫಿಲ್ಮ್ ಮಾಡ್ತಿದ್ದಮ್ಮ?
ಸಾವಿರಾರು ಸಿನಿಮಾ ಆಗಿದೆ.
ಅಂದ್ರೆ ಚೈಲ್ಡ್ಹುಡ್ ಅಲ್ಲೇ ಸ್ಟಾರ್ಟ್ ಮಾಡಿದ್ರಲ್ಲ.
ಏನೋ ಏನೋ ಅಪ್ಪ.
ಚಿಕ್ಕವಳಿರುವಾಗಲೇ ನನಗೆ ಒಂದು ತನಿಖೆ ಸಿನಿಮಾ ಅಂತ ಅದರಲ್ಲಿ ಗೌಡನ್ ಕ್ಯಾರೆಕ್ಟರ್ಗೆ 55 ವರ್ಷ. ಅವನು ಆರನೇ ಹೆಂಡ್ತಿ ಅವನಿಗೆ, ನಾನು.
ಗೊತ್ತು, ಗುಲ್ಜಾರ್ ಖಾನ್ ಸಿನಿಮಾ.
ಹಾಂ, ಆರನೇ ಹೆಂಡ್ತಿ ನಾನು.
ಡುಮ್ ಡುಮ್ ಡಿಗ ಡಿಗ ಎದುರಲ್ಲಿ ಇಡು ನಿಗ ಓ ಚೆಲುವೆ ನೀನು ಬಾಸನಿಹಕ್ಕೆ ಅಂತ ಒಂದು ಹಾಡಿತ್ತು ಅದರಲ್ಲಿ. ಚಿತ್ರಮಂಜರಿ ಬಂದ್ರೆ ನಾವೆಲ್ಲ ಸ್ಕೂಲ್ಗೆ ಹೋಗ್ತಿದ್ವಿ. ಚಿತ್ರಮಂಜರಿ ಬಂದ್ರೆ ಗುರುವಾರ ಶುಕ್ರವಾರ ಈ ಹಾಡು ಫಿಕ್ಸು ಚಂದನ ಟಿವಿನಲ್ಲಿ, ದೂರದರ್ಶನದಲ್ಲಿ.
ಅಯ್ಯೋ ಅಯ್ಯಪ್ಪ, ಎಷ್ಟು ದುಡ್ಡು ಖರ್ಚು ಮಾಡಿದಾರೋ ಆ ಸಿನಿಮಾ ಪಬ್ಲಿಸಿಟಿಗೆ.
ಹಾ,
ಇವತ್ತು ಆ ಥರ ಪಬ್ಲಿಸಿಟಿ ಮಾಡ್ತಾರೆ, ಅದನ್ನು ಆವಾಗಲೇ ಮಾಡಿದ್ರು ಅವರು.
ಅಣ್ಣವ್ರೊಂದಿನ ಕೇಳ್ಬಿಟ್ಟಿದ್ರು.
ಅಲ್ಲಿ ಬಾಲ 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 ಸರ್ದು ಫೋಟೋ, ಇವರು ಆಡ್ತಾ ಇರೋದು.
ಅಣ್ಣವ್ರೊಂದ್ಸಲ ಕೇಳ್ಬಿಟ್ಟಿದ್ರು, ಯಾರೇ ಅದು ಗುಲ್ಜಾರ್ ಖಾನ್ ಇಷ್ಟೊಂದೆಲ್ಲ ಜನ ಮಾತಾಡ್ತಾರೆ ಅಂತ ಕೇಳ್ಬಿಟ್ಟಿದ್ರು. ಅಂದ್ರೆ ಆ ಲೆವೆಲ್ಗೆ ಆ ಸಿನಿಮಾ ಅದು. ನಂಗೆ ಗೊತ್ತಿಲ್ಲ ಆ ಸಿನಿಮಾದಲ್ಲಿ ನೀವಿದ್ದೀರಿ ಅಂತ.
ಅದರಲ್ಲಿ ನಾನು ಒಂದು ಗೌಡನ ಹೆಂಡತಿ ಕ್ಯಾರೆಕ್ಟ್ರು.
ನೋಡೋದು ಹೇಳಿದ ತಕ್ಷಣ ಹೇಳ್ಬಿಟ್ಟೆ ನಾನು ಗುಲ್ಜಾರ್ ಖಾನ್ ಅಂತ ತನಿಖೆ ಅಂದ ತಕ್ಷಣ.
ಹೌದು,
ಓ ಯಪ್ಪ, ನಮ್ಮ ಚೈಲ್ಡ್ಹುಡ್ ಡೇಸ್ ಅದು ಅಂದ್ರೆ ಇಮ್ಯಾಜಿನ್ ಮಾಡ್ಕೊ. Oh my goodness.
ಅವಾಗ ಚಿಕ್ಕವಳು ನಾನು, dialogue ಕೊಟ್ಟರು
Okay,
ಅವರು ಚೈಲ್ಡೇ, ಬಟ್ ಇವ್ರೇನ್ ಗೊತ್ತಾ, ಅವಾಗ್ಲೇ ಯಾವ ಯಾವ ಪಾತ್ರಗಳು ಮಾಡಿದ್ದಾರೆ ಅಂದ್ರೆ, ಶಿವರಾಜ್ ಕುಮಾರ್ಗೆ ತಾಯಿ ಪಾತ್ರ ಮಾಡಿದ್ದಾರೆ. ನಮ್ಮ ಮಮ್ಮಿ ಅವ್ರಿಗಿಂತ ಚಿಕ್ಕವರು, ಅವ್ರಿಗೆ ತಾಯಿ ಪಾತ್ರ ಮಾಡಿದ್ದಾರೆ.
ಬರ್ತಾ ನಾನು.
ನಿಮ್ ನಂಬಲ್ಲ.
ಆಮೇಲೆ ದಪ್ಪ ಬೇರೆ ಆಗ್ಬಿಟ್ಟಿದ್ನಲ್ಲ ಸರ್, ಅದು ನೋಡೋಕ್ಕೂ ದೊಡ್ಡವ್ರ ಥರ ಅನ್ಸೋದು.
correct. ನೀವು ಸೀರೆ ಉಟ್ಕೊಂಡೆ ದೊಡ್ಡವ್ರು ಕಾಣಿಸ್ತೀರಿ ನೀವು.
ಆಮೇಲೆ ಬಿಳಿ ಕೂದಲು ಹಚ್ಬಿಡೋದು.
ಹಾ,
ಆಮೇಲೆ ಅಜ್ಜಿ ಪಾತ್ರಗಳಲ್ಲಿ ಫೇಮಸ್ಸು. ಅಜ್ಜಿ ಅಜ್ಜಿ ಇದಕ್ಕೆ ಕರ್ಸಿ ಅವ್ರನ್ನ ಅಂತ ಹೇಳ್ಬಿಟ್ಟು ಹೇಳಿ ಹೇಳಿ ಕರ್ಸಿ ಒಂದು ಸೀರಿಯಲ್ಲು ಕೂಡ ಅದು ಹಿಟ್ಟಾಗ್ಬಿಟ್ಟಿದ್ದಿದ್ರೆ ಆ ಉಮ್ಮಮ್ಮನಿಗೆ ಹೆಸರು ಬಂದಂಗೆ ಬಂದಿರೋದು ನನಗೆ.
ಎಷ್ಟು ವರ್ಷ ಅವಾಗ ನಿಮ್ಗೆ ಅಜ್ಜಿ ಪಾತ್ರ ಮಾಡಿದಾಗ?
ಅದೇ ಅದು ಒಂದು 15 ವರ್ಷದ ಹಿಂದೆ.
ಹಾ, ಅಂದ್ರೆ ಓಕೆ, ಹಾ, ಆ ರೇಂಜು.
ಹಾಂ, ಆಗ್ಲಿ ಅಲ್ಲಿ ಚಿಕ್ಕವಳಿರುವಾಗಲೇ ಅದು ಆವಾಗ ಲಂಗ ಬ್ಲೌಸ್ ಕೊಟ್ಟು ಏನಾರ ಕ್ಯಾರೆಕ್ಟರ್ ಕೊಡೋ ಟೈಮಲ್ಲಿ ಒಂದು ಗೌಡ್ತಿ ಥರ ಕ್ಯಾರೆಕ್ಟರ್ ಕೊಟ್ಟು ಅದನ್ನು ಮಾಡಿಸ್ತಿದ್ರಲ್ಲ, ಓ ಪರವಾಗಿಲ್ಲ ನಾನು ಇಷ್ಟು ಮಾಡೋಂಗೆ ಇದ್ದೀನಿ ಅಂತ ನನಗಿದು.
ಅಯ್ಯಯ್ಯೋ. ಹಾ ಹಾ, ಮೆಚೂರ್ ಕ್ಯಾರೆಕ್ಟರ್. ಒಬ್ಬ ಇವ್ರ ಆಸೆ ಬೇರೆ. ಹಾ,
ಹ್ಞೂ, ಅಲ್ಲಿ ನೋಡಿದ್ರೆ ಚಿಕ್ಕ ವಯಸ್ಸಿಗೆ ಎಲ್ಲ ಅದು ದೊಡ್ಡವ್ರ ಕ್ಯಾರೆಕ್ಟರ್ ಮಾಡಿ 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 ಎಲ್ಲರೂ ಏನು ಅನ್ಕೋತಾರೆ ಗೊತ್ತಾ, ಓ ಇವ್ರಿಗೆ ಫುಲ್ ವಯಸ್ಸಾಗಿದೆ ಆದರೆ ನೋಡೋಕೆ ಹಂಗಿದ್ದಾರೆ ಅಂತ ಅನ್ಕೊತಾರೆ.
ಹೌದು.
ಅಲ್ಲ, ನೀವು 1-1.5 ಸಾವಿರ ಫಿಲಮ್ಗಳು ಅಂದ್ರೆ ಇಂಥ ಆರ್ಟಿಸ್ಟ್ ಜೊತೆ ಕೆಲಸ ಮಾಡಿಲ್ಲ ಅಂತ ಇಲ್ವೇ ಇಲ್ಲ ನೀವು.
ಸರ್, ನನ್ನ ಟಚ್ ವುಡ್ಡು ಹೇಳೋಕೆ ಮುಂಚೆನೇ
ಹ್ಮ್ ಹ್ಮ್.
ನನ್ನ ಫಸ್ಟ್ ಸಿನಿಮಾ ನಾನು ಹೆಂಗೆ ಹಂಬಲ್ಸಿ ಕೇಳಿದ್ನ ಚಾನ್ಸು, ಅದಾದಮೇಲೆ ನಾನು ಚಾನ್ಸ್ ಕೇಳಿರೋದೇ ನನಗೆ ನೆನಪಿಲ್ಲ ಸರ್. ಬರ್ತಾಯಿದ್ವು, ಇದು ಯಾರು ಎಲ್ಲಿಂದ ಹೆಂಗೆ ಬರ್ತಿತ್ತು ನನಗೆ ಗೊತ್ತಿಲ್ಲ. ಇವತ್ತಿಗೂ ಅಷ್ಟೇ, ನನಗೆ ಬರುವಂಥದ್ದನ್ನು ನಾನು ಡೇಟ್ ಸರಿಯಾಗಿ ನೋಡ್ಕೊಂಡು ಕೆಲಸ ಮಾಡಿದ್ರೆ ನನಗೆ ಸಾಕು.
ಸೊ ಎಲ್ಲ ನಟ ನಟಿಯರ ಜೊತೆ ಕೆಲಸ ಮಾಡಾಗೋಯ್ತು,
ಹೌದು ಸರ್, ಅಣ್ಣವ್ರ ಜೊತೆ ಒಬ್ಬರ ಜೊತೆ ಮಾಡಿಲ್ಲ ಸರ್.
ಇನ್ನೆಲ್ಲರ ಜೊತೆ ಮಾಡಿದಿರಿ, ಯಾರನ್ನೂ ಬಿಟ್ಟಿಲ್ಲ.
ಹ್ಞೂ,
ಕ್ಯಾ ಬಾತ್ ಹೈ, ನೈಸ್. ಯಾರು ತುಂಬಾ ಇಷ್ಟವಾಗಿದ್ದವರು ನಿಮಗೆ? ಅವ್ರ ಸಿನಿಮಾ ಅಂದ ತಕ್ಷಣ ಓ ವಾವ್,
ಆಬ್ವಿಯಸ್ಲಿ ಅಣ್ಣವರು.
ಬಟ್ ಮಾಡಕ್ ಆಗ್ಲಿಲ್ಲ.
ಬಟ್ ಮಾಡೋಕ್ಕಾಗಿಲ್ಲ ಆ್ಯಕ್ಟಿಂಗು.
ಹ್ಞೂ,
ಬಟ್ ಯಾರು ಸೆಟ್ ಇಷ್ಟ ಆಗ್ತಿತ್ತು, ಶೂಟಿಂಗ್ ಸೆಟ್ಟು ಯಾವ ಕಲಾವಿದರು?
ಇದನ್ನು ತೀರಾ ಇದಾಗಿ ತೊಗೊಬೇಡಿ, ಬೇರೆ ಇದಿಲ್ಲ ಅಂತಲ್ಲ.
ಇಲ್ಲ, ಹಂಗಲ್ಲ, ಇವ್ರು ತುಂಬಾ ಇಷ್ಟ ಸೆಟ್ಟು.
ಪಾಪ ಪಾಂಡು
ಓ ಹಂಗಾ, ಓಕೆ ಓಕೆ, ಸೀರಿಯಲ್.
ಅದು ನಮ್ಮ ಅದೊಂದು ಸೆಟ್ಟು, ಅದೊಂದು ಕೆಲ್ಸಕ್ಕೆ ಹೋಗ್ತಿದ್ವಿ ಅನ್ನೋದಕ್ಕಿಂತ ನಮ್ಮನೆ, ನಮ್ಮ ಅಣ್ಣ ನಮ್ಮ ಅಕ್ಕ ಅವರು ಇದಕ್ಕೆ ಹೋಗ್ತಾ ಇದ್ದೀವಿ ಅನ್ನೋ ಅನ್ನೋಷ್ಟು ಊಟದ್ದು, ತಿನ್ನೋ ಊಟದಿಂದ ಹಿಡಿದು ಒಂದಿನ ಅದೇ ಹೇಳಿದ್ನಲ್ಲ ಸರ್, ಪೇಮೆಂಟು 350 ರೂಪಾಯಿ ಅಂತ ಹೇಳ್ಬಿಟ್ಟು.
ಹಾಂ.
ನಾನು ನಾಳೆ ಇವರು ಕೊಡಲೇಬೇಕು, ಓನರ್ ಪಕ್ಕದಲ್ಲೇ ಇದ್ದಾರೆ, ಏನಂತ ಹೇಳ್ಕೊಂಡು ಇದು ಮಾಡೋದು, ಏನು ಕೆಲಸನೂ ಇಲ್ಲ, ಎಲ್ಲರೂ ಓದ್ಕೊಳ್ಳೋಕೆ ಇದು ಮಾಡೋಕ್ಕೆ. ಮನೆ ಒಳಗಡೆ ಹೋದರೆ ಆಚೆ ಬರ್ತಾಯಿರ್ಲಿಲ್ಲ.
ಅಯ್ಯಯ್ಯೋ!
ಹಾಂ, ಆ ಥರ ಇರ್ತಿದ್ದೆ ಇವಾಗಲೂ.
ಮತ್ತೆ ಬಾಡಿಗೆ ಕೊಡ್ಬೇಕಾಗಲ್ವಾ?
ಇಲ್ಲ ಬಾಡಿಗೆ ಅಂತಲ್ಲ, ನನ್ನ ಕ್ಯಾರೆಕ್ಟ್ರೇ ಆ ಥರ.
ಹಾಂ. ಓಕೆ.
ನನ್ನ ತುಂಬ ಯಾರ ಹತ್ರ ಮಿಂಗಲು ಅಂದರೆ ನಾವೊಂದು ಇದ್ದಿದ್ದಾಗ ಹೋಗಿ ಮಾತಾಡೋದು ಬೇರೆ, ನಾವು ಏನೂ ಇಲ್ಲ ಹೆಂಗೆ ಇವಾಗ ಎಲ್ಲರೂ ಹೋಗ್ತೀವಿ ಫ್ರೆಂಡ್ ಸರ್ಕಲ್ಲು ಅಂದ್ಕೊಳ್ಳಿ, ನನ್ನ ಹತ್ರ ದುಡ್ಡು ಮಿನಿಮಮ್ 5,000 ರಿಂದ 10,000 ರೂಪಾಯಿ ನಾನು ಇಟ್ಕೊಳ್ದೆ ನಾನು ಹೋಗಲ್ಲ.
ಹ್ಮ್, ಹ್ಮ್. ಕರೆಕ್ಟ್.
ಹಂಗಂತ ನಾನೇ ಎಲ್ಲ ಕಡೆ ಖರ್ಚು ಮಾಡ್ತೀನಿ ಅಂತಲ್ಲ, ಇರಬೇಕು ನಮ್ಮ ಹತ್ರ. ನಾವು ಹಂಗೆ ಒಂದೇನೋ ಒಂದು ಸಮಯ ಸಂದರ್ಭ ಬಂತು ಅಂದರೆ ನಾವು ಅದಕ್ಕೆ ಇದಾಗಿರಬೇಕು, ಇಲ್ಲಾಂದರೆ ಏ ಇಲ್ಲ ಅನ್ನೋ ಥರ ಹಿಂಗೆ ಮಾಡ್ಕೊಂಡು ಬರೋ ಅಂಥ ಇದು ಅಲ್ಲ ನಂದು. ಅವತ್ತಿನ ದಿನ ಇಲ್ವಾ ನಾನು ನನ್ನ ಪಾಡಿಗೆ ನಾನು ಮನೇಲಿ ಇರ್ತಿದ್ದೆ. ಇಲ್ಲ ಏನು ಮಾಡಲಿ, ನಾಳೆ ನಾನು ಕೊಡಲೇಬೇಕು, ಒಂದು ದಿನ ಟೈಮ್ ಕೇಳೋಕ್ಕೂ ನನಗಿಷ್ಟ ಇಲ್ಲ. ನನಗೆ ಫಸ್ಟು ದೇವ್ರು ನೋಡಿಕೊಂಡು, ಅಪ್ಪ ನೀನು ಕೈ ಹಿಡ್ದು ನಡೆಸ್ತೀಯ ಅಂತ ನಾವು ನಂಬಿರೋರು, ನೋಡ್ಕೊ ಅಂತ ಈ ಟೆನ್ಷನ್ ಮಾಡ್ಕೊಂಡು ಮಾಡ್ಕೊಂಡು ಸಾಕಾಯ್ತು, ಇನ್ನೆಷ್ಟು ಮಾಡ್ಕೊಳ್ಳೋದು. ಸುಮ್ಮನೆ ಆಗ್ಬಿಟ್ಟು ದೇವ್ರ ಕೈ ಹಂಗೆ ಅಂದ್ಕೊಂಡು ಕೂತ್ಕೊಂಡು ಮಧ್ಯಾಹ್ನ ಮಲ್ಕೊಂಡೆ. ಸಾಯಂಕಾಲ ಎದ್ದು ಏನೋ ಹಿಂಗೆ ಏನು ಯೋಚನೆ ಮಾಡ್ತಿದ್ದೀನಿ ಗೊತ್ತಿಲ್ಲ, ಹಿಂಗೆ ಇದ್ದರೆ ಫೋನ್ ಬಂತು
ಯಾರು?
ಫೈನಲ್ ಕಟ್ಟಿಂದ
ಓ, ಸಿ ಕೈ ಗೀತಾ, ಸಿ ಕೈ ಚಂದ್ರು. ಓಕೆ.
ಬಂತು.
ಯಾರು ಫೋನ್ ಮಾಡಿದ್ದು ನಿಮಗೆ?
ಮ್ಯಾನೇಜರು.
Manager phone. Okay. ಹಾಂ.
ಆಯಿತಾ, ಮಾಡಿದ್ರು. ಮಾಡಿಬಿಟ್ಟು ಈ ಥರ ನಾಳೆ ಇದೆಯಮ್ಮ ಓಕೆನಾ ಅಂತ. ಹಾಂ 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 ಅಲ್ಲ ಕ್ಯಾರೆಕ್ಟರ್, ಹ್ಞೂ ಓಕೆ ಓಕೆ ಸರ್ ಅದು ಹ್ಞೂ ನನ್ನ ಅದು ನನಗೆ ಗೊತ್ತಿಲ್ಲದೆ ನನ್ನ ಬಾಯಿಂದ ಬರ್ತಾಯಿದೆ.
ಏನು ಕೊಟ್ಟರು? ಓಕೆ. ಹಾಂ.
ಸರಿ ದೇವರು, ಅದು ಫೋನ್ ಕಟ್ಟಾದ ತಕ್ಷಣ ದೇವರೇ ಅವರು ಯಾವಾಗ ಚೆಕ್ಕು, ಅವಾಗ ಚೆಕ್ಕು ಫೇಮಸ್ಸು, ನನ್ನ ಹತ್ರ ಇಷ್ಟು ಚೆಕ್ಕಿದ್ದು, ಅದನ್ನು ನನಗೆ ನೋಡಿ ನೋಡಿ ನಾನು ಟೆನ್ಷನ್
ಚೆಕ್ಕು ಫೇಮಸ್ಸು ಅಂದರೆ ಚೆಕ್ಕು ಕ್ಯಾಶ್ ಆಗ್ತಿರ್ಲಿಲ್ಲ, ಅದು ಬೇರೆ ವಿಚಾರ. ಹಾಂ.
ಹೌದು.
ಹಾಂ ಯಾಕೆ ನೋಡ್ಕೊಂಡು ನೋಡ್ಕೊಂಡು ಟೆನ್ಷನ್ ಮಾಡ್ಕೊಳಕ್ಕೆ ಇಟ್ಕೋಬೇಕು ಅಂದ್ಬಿಟ್ಟು ಎಷ್ಟು ವರ್ಷದಿಂದ ಇಟ್ಕೊಂಡಿದ್ದು ತೆಗ್ದು ಸುಟ್ಟಾಕಿದ್ದೀನಿ ಅಷ್ಟು ಬೇಜಾರಾಗಿ ಮನೆ ಖಾಲಿ ಮಾಡುವಾಗ.
ಹ್ಮ್.
ಸರಿ ಆಯಿತು, ದೇವರೇ ದುಡ್ಡು ಕೊಟ್ಬಿಡ್ಲಿ, ಕ್ಯಾಶು ಆಮೇಲೆ ಕೊಡ್ತೀನಿ ಇನ್ಮೇಲೆ ಕೊಡ್ತೀನಿ, ಅದನ್ನು ಹೇಳ್ದೇ ಇರಲಿ ಅಂತ ಹೇಳ್ಬಿಟ್ಟು ಫಸ್ಟ್ ಡೇ ಹೋದ್ವಿ. ಸೆಟ್ಟಲ್ಲಿ ಶೂಟಿಂಗ್ ಇರೋ ಟೈಮಲ್ಲೇ ಕರ್ಸ್ಕೊಂಡ್ರು, ಅದು ಇಲ್ಲ ಬೇರೆಯವರೆಲ್ಲ.
ಹ್ಮ್. ಹ್ಮ್.
ನಾನು ಇರೋ ಟೈಮ್ಗೆ ಒಂದು 11, ಅಯ್ಯೋ ಇದೆ ಅಂದರು ಇಷ್ಟೊತ್ತಾದರೂ ಕರೀಲಿಲ್ಲ, ಇದೆಯೋ ಇಲ್ವೋ ಅಷ್ಟೇ ಅಂದ್ಕೊಂಡು ಹಿಂಗೆಲ್ಲ ಅಂದ್ಕೊಂಡು ಬಂದು ಮತ್ತೆ ಗಾಡಿ ಬಂದಿದೆ ಅಮ್ಮ ಅಂತ ಅಂದಿದ್ದು. ಏನು ಕುಣ್ಕೊಂಡು ಕುಣ್ಕೊಂಡು ಹೋದೆ. ಹೋಗ್ಬಿಟ್ಟು ಅಪ್ಪ ನಾನು ದಯವಿಟ್ಟು ಹೆಂಗಾರು ಮಾಡಿ ದುಡ್ಡು ಕೊಡಿಸ್ಬಿಡು ಅಂತ ಈ ಥರ ಮೇಕಪ್ ಇದ್ರ ಹತ್ರ ಹಿಂಗೆ ಕೈ ಮುಕ್ಕೊಂಡು ಹಿಂಗೆ ಕಣ್ಬಿಟ್ಟು ನೋಡ್ತೀನಿ, ಹಿಂಗೆ ನಿಂತವ್ರೆ ಮ್ಯಾನೇಜರು. ನಾನು ಸಾರ್ ಅಂದೆ, ಇಲ್ಲಮ್ಮ ಒಂದು ಸ್ವಲ್ಪ ಕೆಲಸ ಇದೆ, ನಾನು ಆಚೆ ಹೋಗ್ತಾಯಿದ್ದೀನಿ, ಅದಕ್ಕೆ ತಗೊಳ್ಳಿ ಅಂದ್ಬಿಟ್ಟು ಕವರಲ್ಲಿ ದುಡ್ಡು ಹಾಕಿ ಅವ್ರು ಹಂಗೆ ಕೊಟ್ಬಿಟ್ಟು ಅವ್ರ ಪಾಡಿಗೆ ಅವ್ರು ಹೊರ್ಟೋದ್ರು ಸರ್. ಮೇಕಪ್ ಮುಂದೆ ಕೂತ್ಕೊಂಡು ಅಳ್ತಿದ್ದೀನಿ ಸಂತೋಷಕ್ಕೆ. ತಂಪೊತ್ತಲ್ಲಿ ನೆನೆಸ್ಕೋಬೇಕು ಅವ್ರು ಆ ಟೀಮ್ನ, ಗೀತಕ್ಕ ಅವ್ರನ್ನ, ಸಿ ಕೈ ಚಂದ್ರ ಸಾರ್ನೆಲ್ಲ.
ನೈಸ್.
ಇಮಿಡಿಯೇಟ್ ಸಾಯಂಕಾಲ ತಂದು ಹೇಳಿದ್ನಲ್ಲ ಆಗಲೇ ಏನೇನಕ್ಕೆ ಯೂಸ್ ಮಾಡಿದೆ ಅಂತ.
ಆ ಪೇಮೆಂಟ್ ಅದು. ಸೊ ಅಲ್ಲಿಂದ ಕಂಟಿನ್ಯೂಸ್ ಆಗಿ ಸೀರಿಯಲ್ ಶುರು ಆಯ್ತು.
ಹೆಂಗೆ ಅಂದರೆ ಅದನ್ನು ನೆನೆಸ್ಕೊಂಡ್ರೆ ಅಷ್ಟು ಖುಷಿ ಆಗುತ್ತೆ. ಅವಮಾನಗಳು ತುಂಬ ಆಗಿವೆ, ಆದರೆ ಅದು ಮೀರಿದ್ದು ಸನ್ಮಾನ ಅನ್ನೋದಿದೆಯಲ್ಲ, ಅದು ಸ್ಟೇಜಲ್ಲಿ ಎಲ್ಲರೂ ಅಂದ್ಕೊಳ್ಳೋ ಸ್ಟೇಜಲ್ಲಿ ಆಹಾ ಆ ದೇವ್ರ ಕಡೆಯಿಂದ ಸಿಗ್ಬೇಕು ನಮಗೆ. ಯಾಕೆಂದರೆ ಕಲಾವಿದರಿಗೆ ಸ್ಟಾರ್ಗಳು ಎಲ್ಲ ಶೈನಿಂಗು ತುಂಬ ಚೆನ್ನಾಗಿದ್ದಿರುತ್ತೆ. ಬಟ್ ಎಷ್ಟೋ ಜನಕ್ಕೆ ತುಂಬ ಹೆಸರು ಪಡ್ಕೊಂಡು ಇವತ್ತಿಗೂ ಸರ್ ಹೊಟ್ಟೆಗೆ ಬಟ್ಟೆಗೆ ಒದ್ದಾಡ್ತಿದ್ದಾರೆ. ಅದೆಲ್ಲ ಫಸ್ಟು ನಮಗೆ ದುಡ್ಡು ಸಿಗಬೇಕು, ಏನಾರ ಒಂಚೂರು ಜೀವನಕ್ಕೆ ದಾರಿ ಆಗಬೇಕು. ಯಾಕೆಂದರೆ ಒಂದಿನ ಇದ್ದರೆ ಕೆಲಸ ಎಷ್ಟು ದಿವಸ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಬಂದಿದ್ದನ್ನೇ ನಾವು ಬುದ್ಧಿ ಇರೋರಾದರೆ ಅದನ್ನೊಂದು ಸ್ವಲ್ಪ ಸೇಫ್ಟಿ ಮಾಡಿ ಏನಾರು ಇಟ್ಕೋಬೇಕು. ಇವತ್ತು ಬೆಳಗ್ಗೆ ತಾನೇ ಒಬ್ಬರು ಕಾಲ್ ಮಾಡಿದರು, ಅಮ್ಮ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳಿ. ನಾನು ಯಾವಾಗ ಮೊನ್ನೆ ಆಗೋಯ್ತು ಅಂತ, ಇರಲಿ ಸಾರಿ ನಾನು ಇವಾಗ ನೋಡಿದ್ದು ಅದಕ್ಕೋಸ್ಕರ, ನೀವು ಮೊದಲೇ ತೋರಿಸ್ಕೊಳ್ಳೋ ಜನ ಅಲ್ಲ, ಕೋಟಿ ಕೊಟ್ರು ಹಿಂಗೆ ಇರ್ತೀರಾ, 100 ರೂಪಾಯಿ ಇದ್ರೂ ಹಿಂಗೆ ಇರ್ತೀರಾ ಅಂತ ಅವರು. ಅಂದರೆ ಪರವಾಗಿಲ್ಲ, ಅಷ್ಟೊಂದು ಅಬ್ಸರ್ವ್ ಮಾಡುವಂಥ ಇವರು ಇದ್ದಾರ ಅಭಿಮಾನಿಗಳು, ನಮ್ಮ ಫ್ರೆಂಡ್ ಸರ್ಕಲ್ಲು, ಅದನ್ನು ಗೌರವದಿಂದ ಹೇಳಿದ್ರು ಅವರು. ಒಂದಿನ ನೀನು ಆಡಂಬರ ತೋರಿಸಿಲ್ಲ ಮಾಡಿಲ್ಲ, ಖುಷಿ ಆಗುತ್ತೆ ಅಮ್ಮ, ಸಂತೋಷವಾಗಿರು, ನಗ್ನಗ್ತಾ ಆರೋಗ್ಯವಾಗಿ ಆಯುಸ್ಪೂರ್ತಿ ಅಂತ ಆ ಥರ ಆಶೀರ್ವಾದ ಮಾಡಿದ್ರು.
ನೈಸ್. ಇದಕ್ಕಿಂತ ಇನ್ನೇನು ಬೇಕು, ಒಳ್ಳೆ ಬ್ಲೆಸ್ಸಿಂಗ್ ಅದು.
ಹಾಂ ಅಲ್ವಾ?
ಈಗ ನೀವು ಸಿನಿಮಾದಲ್ಲಿ ಕೆಲಸ ಮಾಡ್ತಿದ್ರಲ್ಲ, ಅಷ್ಟೊಂದು ಸಿನಿಮಾ ಮಾಡಿದ್ರಲ್ಲ, ಸೀರಿಯಲ್ ಯಾಕೆ ಬಂದ್ರಿ?
ಹ್ಞೂ, ಏನು ಸರ್ ಹಿಂಗಂದ್ರಿ?
ತುಂಬ ಜನ ಬರಲ್ಲ.
ಹಂಗೆ
ಅಂದ್ರೆ ಸಿನಿಮಾದವ್ರು ಕೆಲಸ ಮಾಡೋ ಸೀರಿಯಲ್ ದಿನ ಕಾಣಿಸ್ಕೊಳ್ಳಲ್ಲ, ಸೀರಿಯಲ್ ಕೆಲಸ ಮಾಡೋ ಸಿನಿಮಾಗೂ ಅವಕಾಶ ಹುಡುಕ್ತಾ ಇರ್ತಾರೆ.
ಅದೆಲ್ಲ ಮೇಂಟೈನ್ ಮಾಡೋರಿಗೆ ಸರ್.
ನೀವು ಉಲ್ಟಾ ನೀವು ಹ್ಮ್
ನಂದು ಮೇಂಟೆನೆನ್ಸ್ ಆ ವಿಷಯದಲ್ಲಿ ಇರಲಿಲ್ಲ, ನನ್ನ ಲೈಫ್ ಮೇಂಟೈನ್ ಮಾಡಬೇಕಿತ್ತು.
ಹಾ
ನಾನು ಬರೀ ಇದು ಸೀರಿಯಲ್ ಸಿನಿಮಾ ಆ್ಯಕ್ಟಿಂಗ್ ಅಂತಲ್ಲ, ನಾನು ಹೇರ್ ಸ್ಟೈಲು ಅವಾಗೆಲ್ಲ ಏನಿಲ್ಲ.
ಹ್ಮ್
ಇವತ್ತಾದರೆ ಕೈಗೊಬ್ಬರು ಕಾಲ್ಗೊಬ್ಬರು, ಅವತ್ತು ಹೇರ್ ಸ್ಟೈಲು, ಮೇಕಪ್ಪು, ಡ್ಯಾನ್ಸ್ದು ಅಸ್ಟೆಂಟಾಗಿ, ಸ್ಕ್ರಿಪ್ಟು ಇದಕ್ಕೆ ನಮ್ಮ ಲೋ ಬಡ್ಜೆಟ್ ಕಂಪ್ನಿಗಳೆಲ್ಲ ಒಂದೊಂದರಲ್ಲಿ ಇರ್ತಿದ್ರು.
ಹಾ.
ನಾನು ತಿಂಗಳು ತಿಂಗಳು ಹತ್ತತ್ರ ಹೋಗಿ ಕೆಲಸಗಳು ಮಾಡ್ತಿದ್ದೆ. ಕೆಲಸ ಇಲ್ಲದೆ ಇರೋ ದಿನ ಕೂತಿದ್ದಿಲ್ಲ ಸರ್ ನಾನು.